ಸಿದ್ದರಾಮಯ್ಯನವರು ಮತ್ತು ಕಾಂಗ್ರೆಸ್ ಪಾರ್ಟಿ ದೇಶದಲ್ಲಿರ್ಬೋದು, ರಾಜ್ಯದಲ್ಲಿರ್ಬೋದು, ಎಲ್ಲಾ ಕಾಲದಲ್ಲಿಯೂ ಭ್ರಷ್ಟಾಚಾರದ ಒಂದು ಜನಕ ಅವರು. ಕೇಂದ್ರದಲ್ಲಿ ಕೂಡ ಯಾವಾಗ ಯಾವ ಕಾಂಗ್ರೆಸ್ ಸರ್ಕಾರದ ಬಹುದೊಡ್ಡ ಹಗರಣಗಳು ನಡೆದಿದ್ದಾವೆ. ನಾನ್ ಕಾಂಗ್ರೆಸ್ ಸರ್ಕಾರ ಇದ್ದಾಗ, ಬಿಜೆಪಿ ಸರ್ಕಾರ ಇದ್ದಾಗ ಒಂದು ಹಗರಣ ನಡೆದಿಲ್ಲ. ಅದರ ಒಂದು ಪರಿಪಾಲನೆಯನ್ನು ಅತ್ಯಂತ ಶ್ರದ್ಧಾಪೂರ್ವಕವಾಗಿ ಭ್ರಷ್ಟಾಚಾರದ ಒಂದು ಹಾದಿಯನ್ನು, ಕಾಂಗ್ರೆಸ್ಸಿನ ಈ ಹಾದಿಯನ್ನು, DA ಅತ್ಯಂತ ವ್ಯವಸ್ಥಿತವಾಗಿ ತಮ್ಮ ರಕ್ತದಲ್ಲಿ ತೆಗೆದುಕೊಂಡು ಸಿದ್ದರಾಮಯ್ಯನವರು ಬಹುದೊಡ್ಡ ಭ್ರಷ್ಟಾಚಾರವನ್ನ ಮೂಡಾ ಹಗರಣದಲ್ಲಿ ಮತ್ತು ವಾಲ್ಮೀಕಿ ಹಗರಣದಲ್ಲಿ ಮಾಡಿದ್ದಾರೆ. ಇದನ್ನು ಒಪ್ಪಿಕೊಂಡು ರಾಜೀನಾಮೆ ಕೊಟ್ಟು ತನಿಖೆ ಎದುರಿಸ್ತೀನಿ ಅನ್ನೋದನ್ನ ಬಿಟ್ಟು ಅವರು ಈಗ ರಾಜಭವನದ ಮೇಲೆ ಆರೋಪ ಮಾಡ್ತಾ ಇದ್ದಾರೆ. ರಾಜ್ಯಪಾಲರು is well within his constitutional provisions.
ನಾವೇನು ಮಾಡೋಕ್ಕಾಗಲ್ಲ, ನೆಟ್ವರ್ಕ್ ಅದು.
ಅವರು ನೋಟಿಸ್ ಕೊಟ್ಟಿದ್ದಾರೆ, ಇಲ್ಲಿಗಲ್ ಆಗಿ ಕ್ಯಾಬಿನೆಟ್ ಮಾಡಿ.
ಜನ ಜಾಸ್ತಿ ಸೇರಿದ್ರೆ ನೆಟ್ವರ್ಕ್ ಕಡಿಮೆ ಆಗಿದೆ.
ನೀವು ಇಲ್ಲದೆ ಕ್ಯಾಬಿನೆಟ್ ಹೇಗಾಗತ್ತೆ? ಕ್ಯಾಬಿನೆಟ್ ಮಾಡೋದಕ್ಕೆ ನೀವು ನಾನು ಹೊರಗಡೆ ಇದ್ದೀನಿ, ಇಂಥವ್ರು ಅಫಿಷಿಯೇಟ್ ಮಾಡ್ತಾರೆ ನೀವು ಏನಾದ್ರು ಅಧಿಕೃತವಾಗಿ ಲೆಟರ್ ಕೊಟ್ಟಿದ್ದೀರಾ? ಮಾಡಿ ರಾಜ್ಯಪಾಲರನ್ನ ಬೆದರಿಸುವಂತ, ರಾಜ್ಯಪಾಲರಿಗೆ ಧಮಕಿ ಕೊಡುವಂತ ಕೆಲಸವನ್ನು ಏನು ಮಾಡ್ತಾ ಇದ್ದೀರಿ?